ಏನಿದೆ ಅಂದ್ರೆ ಅವ್ರ ಸ್ನೇಹಿತರು, ನನಗೂ ಸ್ನೇಹಿತರು, ಎಲ್ಲರಿಗೂ ಸ್ನೇಹಿತರು.
ಮೊಬೈಲ್.
ಬಟ್ ಎಲ್ಲದಕ್ಕಿಂತ ಹೆಚ್ಚಾಗಿ ಒಂದೇನಪ್ಪ ಅಂದ್ರೆ ಇದು ಕಾನೂನಲ್ಲಿದೆ, ಇದರಲ್ಲಿದೆ, ಕೋರ್ಟಲ್ಲಿದೆ. ಸೊ ಅದರಿಂದ ನಾವ್ಯಾರು ಏನು ಮಾತಾಡಕ್ಕೆ ಹೋಗ್ಬಾರ್ದು. ರೇಣುಕಾ ಸ್ವಾಮಿಯವರ ಆತ್ಮಕ್ಕೆ ಶಾಂತಿ ಸಿಗ್ಲಿ ಅಂತ ಬೇಡ್ತಾ, ಕಾನೂನು ಪ್ರಕಾರ ಏನೆಲ್ಲ ಆಗ್ಬೇಕು ಅದು ಆಗ್ತಾ ಇದೆ, ನಡೀತಾ ಇದೆ. ಸೊ ನ್ಯಾಯ ಆಗ್ಲಿ. ಕಾನೂನು ಮುಂದೆ ನಾವು ಯಾರು ದೊಡ್ಡವರಲ್ಲ. ದಯವಿಟ್ಟು ಇದ್ರ ಮೇಲೆ ದಯವಿಟ್ಟು ಏನು ಕೇಳಕ್ ಹೋಗ್ಬಿಡಿ, ರಿಕ್ವೆಸ್ಟ್ ಪ್ಲೀಸ್.
ಆಗಲ್ಲ ಸರ್, ಈಗ ನೀವು ಜಸ್ಟ್ ಭೇಟಿಯಾದಾಗ ಏನು ಮಾತಾಡಿದ್ರ ಅಂದ್ರೆ ಸ್ವಾಭಾವಿಕವಾಗಿ
ದಯವಿಟ್ಟು ಕ್ಷಮೆ ಇರಲಿ, ಇಲ್ಲ ಕ್ಷಮೆ ಇರಲಿ. ಯಾಕಂದ್ರೆ ಮಾಮೂಲಿ ಹೋಗ್ತೀವಿ ಅಷ್ಟೇ.
ನಿಮ್ಮ ಹತ್ರ ನಾರ್ಮಲ್ ಆಗಿ ಮಾತಾಡಿದ್ರ?
Thank you, thank you, thank you so much, thank you. ಏನಿದೆ ಅಂದ್ರೆ ಅವ್ರ ಸ್ನೇಹಿತರು, ನನಗೂ ಸ್ನೇಹಿತರು, ಎಲ್ಲರಿಗೂ ಸ್ನೇಹಿತರು.
ಮೊಬೈಲ್.
ಬಟ್ ಎಲ್ಲದಕ್ಕಿಂತ ಹೆಚ್ಚಾಗಿ ಒಂದೇನಪ್ಪ ಅಂದ್ರೆ ಇದು ಕಾನೂನಲ್ಲಿದೆ, ಇದರಲ್ಲಿದೆ, ಕೋರ್ಟಲ್ಲಿದೆ. ಸೊ ಅದರಿಂದ ನಾವ್ಯಾರು ಏನು ಮಾತಾಡಕ್ಕೆ ಹೋಗ್ಬಾರ್ದು. ರೇಣುಕಾ ಸ್ವಾಮಿಯವರ ಆತ್ಮಕ್ಕೆ ಶಾಂತಿ ಸಿಗ್ಲಿ ಅಂತ ಬೇಡ್ತಾ, ಕಾನೂನು ಪ್ರಕಾರ ಏನೆಲ್ಲ ಆಗ್ಬೇಕು ಅದು ಆಗ್ತಾ ಇದೆ, ನಡೀತಾ ಇದೆ. ಸೊ ನ್ಯಾಯ ಆಗ್ಲಿ. ಕಾನೂನು ಮುಂದೆ ನಾವು ಯಾರು ದೊಡ್ಡವರಲ್ಲ. ದಯವಿಟ್ಟು ಇದ್ರ ಮೇಲೆ ದಯವಿಟ್ಟು ಏನು ಕೇಳಕ್ ಹೋಗ್ಬಿಡಿ, ರಿಕ್ವೆಸ್ಟ್ ಪ್ಲೀಸ್.
ಆಗಲ್ಲ ಸರ್, ಈಗ ನೀವು ಜಸ್ಟ್ ಭೇಟಿಯಾದಾಗ ಏನು ಮಾತಾಡಿದ್ರ ಅಂದ್ರೆ ಸ್ವಾಭಾವಿಕವಾಗಿ.
ದಯವಿಟ್ಟು ಕ್ಷಮೆ ಇರಲಿ, ಇಲ್ಲ ಕ್ಷಮೆ ಇರಲಿ. ಯಾಕಂದ್ರೆ ಮಾಮೂಲಿ ಹೋಗ್ತೀವಿ ಅಷ್ಟೇ.
ನಿಮ್ಮ ಹತ್ರ ನಾರ್ಮಲ್ ಆಗಿ ಮಾತಾಡಿದ್ರ?
Thank you, thank you, thank you so much, thank you.